ಬಿಜೆಪಿಯಿಂದ 6 ವರ್ಷ ಉಚ್ಚಾಟಿತವಾಗಿದ್ದಂಥ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಫುಲ್ ಆಕ್ಟಿವ್ ಆಗಿದ್ದಾರೆ. ಹೋದಲ್ಲಿ ಬಂದಲ್ಲಿ ಯಡಿಯೂರಪ್ಪ ಕುಟುಂಬ ವಿರುದ್ಧ ಗುಡುಗ್ತಾ ಇದ್ದಾರೆ. ಹುಬ್ಬಳ್ಳಿಯಲ್ಲಿ ಮಾತನಾಡಿದಂಥ ಯತ್ನಾಳ್, ಅಮಿತ್ ಶಾ ಲಿಂಗಾಯತ ವಿರೋಧಿ ಅಲ್ಲ, ಯಡಿಯೂರಪ್ಪ ಲಿಂಗಾಯತ ವಿರೋಧಿ ಅಂತ ವಾಗ್ದಾಳಿಯನ್ನು ಮಾಡಿದ್ದಾರೆ. ಅಲ್ಲದೆ ಮುಂದೊಂದು ದಿನ ನಾನು ಸಿಎಂ ಆಗೇ ಆಗ್ತೀನಿ, ಒಂದ್ ವೇಳೆ ಸಿಎಂ ಆದ್ರೆ ಮೊಟ್ಟ ಮೊದಲಿಗೆ ಮುಸ್ಲಿಂ ಮೀಸಲಾತಿ ತೆಗೆದು ಹಾಕುವುದಾಗಿ ಹೇಳಿದ್ದಾರೆ. ಇನ್ನು ಕಾಂಗ್ರೆಸ್ ಯತ್ನಾಳ್ ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ತಾರೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇತ್ತು. ಈ ಬಗ್ಗೆ ಮಾತನಾಡಿರುವಂಥ ಯತ್ನಾಳ್, ನನ್ನ ಚಪ್ಪಲಿಯೂ ಕೂಡ ಕಾಂಗ್ರೆಸ್ಗೆ ಹೋಗಲ್ಲ, ನಾನು ಬಿಜೆಪಿಯಲ್ಲಿದ್ದೆ, ಈಗ ಹೊರ ಹಾಕಿದ್ದಾರೆ, ಭವಿಷ್ಯದಲ್ಲಿ ಹಿಂದೂಗಳು ಏನು ಹೇಳ್ತಾರೋ ಹಾಗೆ ನಡೀತೇನೆ ಅಂತ ಹೇಳಿದ್ರು.
ಸರ್, ಲಿಂಗಾಯತ ವಿರೋಧಿ ಅಲ್ಲ, ಇದೇ ಪುಣ್ಯಾತ್ಮನ ಲಿಂಗಾಯತ ವಿರೋಧಿ. ನೀವು ಮುಖ್ಯಮಂತ್ರಿ, ಈಗ ನಾಳೆ ನಾ ಮುಖ್ಯಮಂತ್ರಿ ಅದ ತಿಳ್ಕೊರಿ, ಜನರ ಆಶೀರ್ವಾದ ಇದ್ರೆ ಆಗ್ತೀನಿ. ನೀವು ಭಾಳ ಏನೋ ಜೋಕರ್ನಂಗೆ ಮಾತಾಡದೆ ಯತ್ನಾಳ ಅನ್ಬೋದು. ನಾ ಆದೆ ಅಂದ್ರೆ ಮೊದಲೇದ್ದು ಮುಸ್ಲಿಂ ರಿಸರ್ವೇಷನ್ ತೆಗೆದು ಹೋಗಿದ್ದೀನಿ, ಹಿಂದೂಗಳ ಮ್ಯಾಗಿನ ಕೇಸ್ ತೆಗೆದು ಹೋಗಿದ್ದೀನಿ. ಅಣ್ಣ, ನನ್ನ ಚಪ್ಪಲ್ ಸಹಿತ ಕಾಂಗ್ರೆಸ್ ಕಡೆ ಹೋಗೋದಿಲ್ಲ. ಯಾಕೆ ನಾ ಹೇಳ್ತೀನಂದ್ರೆ, ಬಿಜಾಪುರ್ನಾಗ ಕೆಲವು ಮುಸ್ಲಿಮರು ಪ್ರೆಸ್ ಮೀಟ್ ಮಾಡ್ಯಾರ, ಯತ್ನಾಳ ಆಯ್ತು ಹಮ್ ಐಸಾ ಹಮ್ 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 ಕಹಾ ಆ ರೇ ರೇ ಚನಾಲಕ್ಕೆ ಹೇಳಿ ನೋಡಿ, हम नहीं आए रे, हम बीजेपी में था, भविष्य में देखेंगे हिंदू के जो मन में है वो काम करेंगे ಹೇಳಿ. ಹಿಂದೂಗಳು ಏನು ಹೇಳ್ತಾರೆ ಅದನ್ನ ಕೇಳ್ತೀನಿ.
ಡಿಸಿಎಂ ಡಿಕೆ ಶಿವಕುಮಾರ್ ಅವರ ಬ್ರ್ಯಾಂಡ್ ಬೆಂಗಳೂರು ಕಾನ್ಸೆಪ್ಟ್ ಬಗ್ಗೆ ಶಿಡ್ಲಘಟ್ಟ ಕ್ಷೇತ್ರದ ಶಾಸಕ ಬಿಎನ್ ರವಿಕುಮಾರ್ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಜನರ ತೆರಿಗೆ ಹಣದಿಂದ ಗ್ಯಾರಂಟಿಗಳನ್ನು ನಡೆಸ್ತಾ ಇದ್ದಾರೆ. ಯಾರು ಅವರ ಮನೆಯಿಂದ ಕೊಡ್ತಾ ಇಲ್ಲ. ಸದ್ಯ ಗ್ಯಾರಂಟಿ ಯೋಜನೆಗಳಿಂದ ರಾಜ್ಯದಲ್ಲಿ ಅಭಿವೃದ್ಧಿ ಕುಂಠಿತವಾಗ್ತಾ ಇದೆ. ಬೆಂಗಳೂರಿನ ಕೆಲವು ರಸ್ತೆಗಳಲ್ಲಿ ಓಡಾಡಲು ಆಗೋದೇ ಇಲ್ಲ. ಆದರೆ ಡಿಕೆಶಿ ಬ್ರ್ಯಾಂಡ್ ಬೆಂಗಳೂರು ಮಾಡೋದಕ್ಕೆ ಹೊರಟಿದ್ದಾರೆ. ರಾಜ್ಯದಲ್ಲಿ ಗ್ಯಾರಂಟಿಗಳಿಂದ ಅಭಿವೃದ್ಧಿ ಶೂನ್ಯವಾಗಿದೆ. ಮುಂದಿನ ದಿನಗಳಲ್ಲಿ ಬೆಂಗಳೂರು ಅಭಿವೃದ್ಧಿಗೆ ತೊಂದರೆಯಾಗಲಿದೆ ಅಂತ ಹೇಳಿದ್ದಾರೆ.
ಇವತ್ತು ಕಾಂಗ್ರೆಸ್ಸವರು ಇವತ್ತು ಒಂದು ಸರ್ಕಾರ ಅಧಿಕಾರಕ್ಕೆ ಬರಲಿ ಅನ್ನೋ ಉದ್ದೇಶದಿಂದ ಇವತ್ತು ಗ್ಯಾರಂಟಿಗಳನ್ನ ಇವತ್ತು ಅನೌನ್ಸ್ ಮಾಡಿದ್ರು. ಅವರು ಗ್ಯಾರಂಟಿಗಳು ಕೊಟ್ಟರು. ಆ ಕೊಟ್ಟರೂ ಸಹ ಇದಕ್ಕೆಲ್ಲ ತಕ್ಕ ಉತ್ತರ ಮೊನ್ನೆ ಲೋಕಸಭೆ ಚುನಾವಣೆಯಲ್ಲಿ ಮತದಾರರು ಕೊಟ್ಟಿದ್ದಾರೆ. ಇವತ್ತು ಗ್ಯಾರಂಟಿಗಳು ಕೊಡೋವಂಥದ್ದು ಈ ರಾಜ್ಯದ ಜನಸಾಮಾನ್ಯರು ಕಟ್ಟೋಂಥ ತೆರಿಗೆ ಹಣದಿಂದ. ಇವತ್ತು ಯಾವೊಬ್ಬ ರಾಜಕಾರಣಿ ಅವ್ರ ಮನೆಯಿಂದ ಕೊಡ್ತಕ್ಕಂಥದ್ದಲ್ಲ ಗ್ಯಾರಂಟಿಗಳು. ಆ ಗ್ಯಾರಂಟಿಗಳು ಕೊಡೋದ್ರಿಂದ ಇವತ್ತು ಬೇರೆ ಕೆಲಸ ಕಾರ್ಯಗಳು ಇವತ್ತು ಅಭಿವೃದ್ಧಿಗಳಾಗ್ಬೋದು. ಇವತ್ತು ಏನು ಇವತ್ತು ನಮ್ಮ ಗುತ್ತಿಗೆದಾರರು ಇವತ್ತು ಕೆಲಸಗಳು ಮಾಡಿ 3 ವರ್ಷ, 4 ವರ್ಷ, 5 ವರ್ಷ ಆದರೂ ಇವತ್ತು ಗುತ್ತಿಗೆದಾರರಿಗೆ ಹಣ ಕೊಡ್ತಾಯಿಲ್ಲ. ಇವತ್ತು ಎಲ್ಲ ಕಡೆ ಇವತ್ತು.
ಶೋಷಿತ ವರ್ಗ, ಹಿಂದುಳಿದ ವರ್ಗದ ಜನರು ದೇಶದ ಎಲ್ಲ ದೇವಸ್ಥಾನದಲ್ಲೂ ಕೂಡ ಪೂಜೆಯನ್ನ ಮಾಡ್ತಾರೆ ಅಂತ ಸಚಿವ ಸಂತೋಷ್ ಲಾಡ್ ಹೇಳಿದ್ದಾರೆ. ಚಿಕ್ಕಮಗಳೂರಿನಲ್ಲಿ ನಡೆದಂಥ ಗಾಂಧಿ ಕಾರ್ಯಕ್ರಮದಲ್ಲಿ ಮಾತನಾಡಿದಂಥ ಅವರು, ಅಯೋಧ್ಯೆಯ ರಾಮಮಂದಿರದಲ್ಲಿ ಬಾಲರಾಮನ ಮೂರ್ತಿಗೆ ಮೋದಿ ಪ್ರಾಣ ಪ್ರತಿಷ್ಠಾಪನೆ ಮಾಡಿದರು. 7 ದಿನ ಅವರೇ ಪೂಜೆಯನ್ನ ಮಾಡಿದರು. ಹಿಂದೂ ಸಮಾಜದ ಪ್ರಕಾರ ಪ್ರಾಣ ಪ್ರತಿಷ್ಠಾಪನೆಯನ್ನ ಬ್ರಾಹ್ಮಣರು ಇಲ್ಲದೆ ಮಾಡಲ್ಲ. ಈಗ ಮೋದಿ ಅವರೇ ಪೂಜೆಯನ್ನ ಮಾಡಿದ್ದಾರೆ. ಹೀಗಾಗಿ ಇನ್ನು ಮುಂದೆ ಎಲ್ಲ ಕಡೆ ಮೋದಿ ಸಾಹೇಬರು ಮಾಡಿದ್ದನ್ನೇ ಪ್ರಾಕ್ಟೀಸ್ ಮಾಡಬೇಕು ಅಂತ ಹೇಳಿದ್ದಾರೆ.
ನರೇಂದ್ರ ಮೋದಿ ಸಾಹೇಬರು ನಮ್ಮ ದೇವ್ರನ್ನ ಮೂರ್ತಿ ಪ್ರತಿಷ್ಠಾಪನೆ ಏನು ಮಾಡಿದ್ರು, ಸೊ ಹಂಗಾಗಿ ಆ ಥರ ಏನೋ ಒಂದು ಪರಂಪರೆ ಅವ್ರು ಪ್ರಾರಂಭ ಮಾಡಿದ್ದಾರೆ. ಅವ್ರು OBC ಅಂತ ಅವ್ರ ತಾನೇ ಹೇಳ್ಕೊಳೋದು. ಯಾರು ಯಾರು ಹೇಳ್ಕೊಳ್ತಾರೆ? ಮೋದಿ ಸಾಹೇಬ್ರು OBC ಅಂತ ಅವ್ರು ಹೇಳ್ಕೊಳ್ತಾರೆ. ಹಂಗಾಗಿ ಎಲ್ಲ OBC ವರ್ಗಗಳಿಗೆ, ಶೋಷಿತ ವರ್ಗಗಳಿಗೆ ಇನ್ನು ಮುಂದುಗಡೆ ಅದೇ ರೀತಿಯಾದಂಥ ಅವಕಾಶ ಎಲ್ಲ ಪೂಜೆಗಳು ಮಾಡಕ್ಕೆ ಕೊಡ್ರಿ ಅಂತ ಕೇಳಿರ್ತಕ್ಕಂಥ ತಪ್ಪೇನಿದೆ ಅದರಲ್ಲಿ? ತಪ್ಪೇನಿದೆ ಅದರಲ್ಲಿ? ಮೋದಿ ಸಾಹೇಬರು ಮೊನ್ನೆ ತಾನೇ UPನಲ್ಲಿ ನಮ್ಮ ರಾಮ ಮಂದಿರದಲ್ಲಿ ಅವರು ಜೀವ ಪ್ರತಿಷ್ಠಾಪನೆ ಮಾಡಿದ ಜೊತೆಗೆ ಮೂರ್ತಿ ಪ್ರತಿಷ್ಠಾಪನೆ ಅವರೇ ಮಾಡಿದ್ರು. ಯಾವ ಬ್ರಾಹ್ಮಣನೂ ಇರಲಿಲ್ಲ ಅಲ್ಲಿ, ಅಲ್ವಾ? ಇದ್ರ ಯಾರನ್ನ ಪೂಜೆ ಪುರೋಹಿತರು ಯಾರನ್ನ ಇದ್ರ? ಅವರೇ ಇದ್ದರು. ಹಂಗಾಗಿ ಅವ್ರು ಮಾಡಿರ್ತಕ್ಕಂಥದ್ದು ಎಲ್ಲರಿಗೂ ಅವಕಾಶ ಕೊಡಬೇಕು ಈ ದೇಶದಲ್ಲಿ, ಎಲ್ಲರೂ ದೇವ್ರಿಗೆ ಪೂಜೆ ಮಾಡಲಿ ಅಂತ ನನ್ನ ಒಂದು ಮನವಿ ಅವರ ಮುಖಾಂತರ ಮಾಡ್ಕೊಳ್ತೇನೆ. ಅದೇ ಥರದೊಂದು.
ಏಪ್ರಿಲ್ 15ಕ್ಕೆ ರಾಜ್ಯಾದ್ಯಂತ ಲಾರಿ ಮುಷ್ಕರಕ್ಕೆ ಕರೆ ಕೊಡಲಾಗಿದೆ. ಈ ಕುರಿತು ರಾಮನಗರದಲ್ಲಿ ಮಾತನಾಡಿದ ಡಿಸಿಎಂ ಡಿಕೆ ಶಿವಕುಮಾರ್, ಈ ಹಿಂದೆಯೂ ಸಹ ಬಿಜೆಪಿ ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿತ್ತು, ಆಗ ಯಾಕೆ ಮುಷ್ಕರ ಮಾಡಲಿಲ್ಲ? ಹಾಗಾಗಿ ಯಾರೂ ಸಹ ಆ ದಿನದ ಬದುಕನ್ನು ಹಾಳು ಮಾಡ್ಕೊಳ್ಬೇಡಿ. ಒಂದು ದಿನ ಬಂದ್ ಮಾಡಿದರೆ ನಿಮಗೆ ಕಷ್ಟ, ಕೂಲಿ ಬಾಡಿಗೆ ಅಂತ ಹೀಗೆ ಸಮಸ್ಯೆ ಆಗುತ್ತೆ. ಈ ಬಗ್ಗೆ ಲಾರಿ ಮಾಲೀಕರಿಗೆ ಮನವಿ ಮಾಡ್ತೇನೆ ಅಂತ ಹೇಳಿದ್ದಾರೆ.
ಈಗ ಮೊದಲು ಹಿಂದೆ ಪೆಟ್ರೋಲ್ ಡೀಸೆಲ್ ಬೆಲೆ ಎಲ್ಲ ಏರಿಕೆ ಆಗಿತ್ತಲ್ಲ, ಅವತ್ತು ಯಾಕೆ ಮುಷ್ಕರ ಮಾಡಲಿಲ್ಲ? ಅವತ್ತು ಎಲ್ಲ ಮುಷ್ಕರ ಮಾಡ್ಬೋದಾಯ್ತಲ್ಲ. ಇದು ಕೆಲವು ರಾಜಕಾರಣದ ಪ್ರೇರಿತ ಕಾಣ್ತದೆ. ಈಗ ನಾನು ಮನವಿ ಮಾಡ್ಕೊಳ್ತೀನಿ ಎಲ್ಲ ಲಾರಿ ಮಾಲೀಕರಿಗೆ, ರಾಜಕೀಯಕ್ಕೆ ಮಣಿಯಕ್ಕೆ ಹೋಗಬೇಡಿ. ಮೊದ್ಲಿಂದನೂ ನೀವು ಜಾಸ್ತಿ ಮಾಡಿದಾಗ ಸ್ಟ್ರೈಕ್ ಮಾಡ್ಕೊಂಡ್ ಬಂದಿದ್ರೆ ಹೋಗ್ಬೋದಾಯ್ತು. ಇದು ಸುಮ್ಮನೆ ಏನು ಫಲ ಆಗೋದಿಲ್ಲ, ದಯವಿಟ್ಟು ಬೇಡ. ನಿಮ್ ಬದುಕನ್ನ ಮಾಡ್ಕೊಂಡು ಹೋಗಿ. ಒಂದಿನ ನೀವು ಏನಾದ್ರು ಮುಷ್ಕರ ಮಾಡಿದ್ರೆ ಆ ಲಾಸ್ಟೇ ನೀವು ಮೇಂಟೈನ್ ಮಾಡೋಕ್ಕಾಗಲ್ಲ. ನಿಮ್ಗೆ ಬಡ್ಡಿ ಕಟ್ಬೇಕಾಯ್ತದೆ, ಇದನ್ನ ಸಾಲಕ್ಕೆ ಬ್ಯಾಂಕ್ ಕಟ್ಬೇಕಾಯ್ತದೆ, ಕೂಲಿ ಮಾಡೋರ್ ಕೆಲಸ ಕೊಡ್ಬೇಕಾಯ್ತದೆ, ಡ್ರೈವರ್ ಸಂಬಳ ಕೊಡ್ಬೇಕಾಯ್ತದೆ. ಇವೆಲ್ಲ ಮಾಡಕ್ ಹೋಗ್ಬೇಡಿ ಅಂತೇಳಿ ನಾನು ನಮ್ರತೆಯಿಂದ ನಮ್ಮೆಲ್ಲ ಲಾರಿ ಮಾಲೀಕರಿಗೆ.
ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಪೀಠಕ್ಕೆ ಕುತ್ತು ಬರುವಂತ ಸಾಧ್ಯತೆಗಳು ಕಾಣಿಸ್ತಾ ಇದೆ. ಕೂಡಲ ಸಂಗಮ ಪಂಚಮಸಾಲಿ ಪೀಠದ ಸ್ವಾಮೀಜಿ ಬದಲಾವಣೆ ಮಾಡಲಿಕ್ಕೆ ವಿಜಯಾನಂದ ಕಾಶಪ್ಪನವರು ನಿರ್ಧಾರವನ್ನು ಮಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಹುನಗುಂದ ಶಾಸಕ ಕಾಶಪ್ಪನವರು ಕೂಡಲ ಸಂಗಮ ಪಂಚಮಸಾಲಿ ಪೀಠಾಧ್ಯಕ್ಷ ಬಸವಜಯ ಮೃತ್ಯುಂಜಯ ಸ್ವಾಮೀಜಿ ಬದಲಾವಣೆ ಮಾಡ್ತಾರೆ ಅಂತ ಹೇಳಲಾಗ್ತಾ ಇರುವಂಥದ್ದು. ಈ ಬಗ್ಗೆ ಮಾತನಾಡಿರುವಂತಹ ಪಂಚಮಸಾಲಿ ಸಮಾಜದ ರಾಷ್ಟ್ರೀಯ ಅಧ್ಯಕ್ಷ ಕಾಶಪ್ಪನವರು ಬದಲಾವಣೆ ಆಗೇ ಆಗುತ್ತದೆ ಅಂತ ಹೇಳಿದರು.
ಈಗ ನೋಡ್ರಿ, ಸಮಾಜ ಅನ್ನೋದು ಬಹಳ ದೊಡ್ಡದು.
ಕೆಲಸ ನಡೀತಾ ಇದೆ.
ಸಮಾಜ ಅನ್ನೋದು ಇವತ್ತು ಗುರುಗಳು ಮಾಡಿದೆ. ಗುರುಗಳು ಸ್ವಯಂ ಘೋಷಿತ ಆಗಿ ಇವರೇ ಬಂದಿಲ್ಲ. ಸಮುದಾಯಕ್ಕೆ ಕಾಲ ಕಾಲಕ್ಕೆ ಏನೇನು ಆಗ್ಬೇಕು ಅದು ನಿರ್ಣಯ ಮಾಡೇ ಮಾಡುತ್ತೆ. ಅದು ಬಂದ್ರೆ ಅದು ಕೂಡ ಆಗೇ ಆಗತ್ತೆ. ಕಾಯ್ದು ನೋಡ್ರಿ, ಆಗತ್ತೆ, ಕಾಯ್ದು ನೋಡ್ರಿ.
ಬದಲಾವಣೆ ಆದರೂ ಅದು
ಇದೇ ಆಗೋದೀಗ. ಬದಲಾವಣೆ ಕಾಲ ಬಂದಾಗ ಯಾರೂ ತಡೆಯಗಿಲ್ಲ ಅಂತ ಅದಕ್ಕೆ. ಅದು ಇಡೀ ಈ ಭೂಮಂಡಲ ಯಾರನ್ನೂ ನಿಲ್ಸಕ್ಕಾಗಲ್ಲ ಅಂತ. ಬದಲಾವಣೆ ಆಗ್ಬೇಕು ಅಂದ್ರೆ ಈಗ ಸುನಾಮಿ ಆಗತ್ತೆ, ಹೆಂಗಾಗತ್ತಾನ, ಹೆಂಗಾತ ಹೇಳಿ ಕೇಳಿ ಬಂತಾನ ಅದು. ಹಂಗ ಇವ್ರದ್ದು ಕಾಲ ಮುಗುದೈತಿ, ಬದಲಾವಣೆ ಆಗೇ ಆಗತ್ತೆ
ನಾನು ಮಠ ಕಟ್ಟಿಲ್ಲ, ಸಮಾಜ ಕಟ್ಟಿನೇ ತಿಳ್ಕೊಂಡು ತಿರುಗುವಂತ ಸ್ವಾಮೀಜಿ
ರೀ. ಯಾರ್ರೀ ಕಟ್ಟಿದವರು, ಎಲ್ಲಿದ್ರಿ ಇವ್ರೆಲ್ಲ, ಎಷ್ಟು ದಿವಸ ಹಿಂದೆ ಬಂದಾರ್ರಿ ಇವರು ಸಮಾಜ ಕಟ್ಟಕ್ಕೆ? ಒರಿಜಿನಲ್ ಸಮಾಜ ಕಟ್ಟಿದ ಮನೆತನದಾಗ ಹುಟ್ಟಿದಂಥವು ನಾನು. ಹನುಮನಾಳ್ ಗುರುಗಳು ನೆನೆಸ್ಬೇಕು, SR ಕಾಶ್ಯಪ್ನವ್ರು ನೆನೆಸ್ಬೇಕು. ಸಮಾಜನ ಗುರುತಿಸಿ ರಾಜ್ಯದಲ್ಲಿ ಪಂಚಮಸಾಲಿಯರು ಅದಾರ ಅನ್ನೋದಾಗ ಗುರುತು ಮಾಡಿಕೊಟ್ಟಿದ್ದಂಥವ್ರು ಮನೆತನದಾಗ ಹುಟ್ಟಿದಂಥವ್ರು ನಾನು. ಇವ್ರು ಯಾರು ಇದ್ರು ಹಿಂದೆ ನೋಡ್ರಿ.
ಕೆಲಸ ನಡೀತಾ ಇದೆ.
ಸಮಾಜ ಅನ್ನೋದು ಬಹಳ ದೊಡ್ಡದು.
ನಟಿ ಸಂಜನಾ ಗಲ್ರಾನಿಗೆ ವಂಚಿಸಿದ ಆರೋಪಿಗೆ ದಂಡ ಮತ್ತು ಶಿಕ್ಷೆ ವಿಧಿಸಿ 33ನೇ ಎಸಿಎನ್ಜೆಎಂ ಕೋರ್ಟ್ ಆದೇಶಿಸಿದೆ. ಆರೋಪಿ ರಾಹುಲ್ ತೋನ್ಸೆಗೆ 61.50 ಲಕ್ಷ ದಂಡ, 6 ತಿಂಗಳು ಜೈಲು ಶಿಕ್ಷೆಯನ್ನು ವಿಧಿಸಲಾಗಿದೆ. ನಟಿ ಸಂಜನಾ ಗಲ್ರಾನಿ ಸ್ನೇಹಿತನಾಗಿದ್ದ ರಾಹುಲ್ ತೋನ್ಸೆ 2018ರಿಂದ 19ರಲ್ಲಿ 45 ಲಕ್ಷ ಪಡೆದು ವಂಚನೆ ಎಸಗಿದ್ದ. ನಾನು ಹೇಳಿದ ಕಡೆ ಹೂಡಿಕೆ ಮಾಡಿದರೆ ಲಾಭ ಬರುತ್ತೆ ಅಂತ ವಂಚಿಸಿದ ರಾಹುಲ್ ಹಣವನ್ನ ಪಡೆದುಕೊಂಡಿದ್ದ. ಆದರೆ ಆ ಬಳಿಕ ಹಣ ವಾಪಸ್ ನೀಡದೆ ವಂಚನೆ ಎಸಗಿದ್ದ. ರಾಹುಲ್ ನೀಡಿದ 2 ಚೆಕ್ ಕೂಡ ಬೌನ್ಸ್ ಆಗಿತ್ತು. ಈ ಹಿನ್ನೆಲೆ ಇಂದಿರಾನಗರ ಠಾಣೆಯಲ್ಲಿ ಸಂಜನಾ ದೂರನ್ನ ದಾಖಲು ಮಾಡಿದರು. ವಿಚಾರಣೆ ನಡೆಸಿದ ಕೋರ್ಟ್ ಈಗ ತೀರ್ಪು ಕೊಟ್ಟಿದೆ. ರಾಜಕಾಲುವೆ ಮೇಲೆ ಗಾರ್ಡನ್ ನಿರ್ಮಾಣಕ್ಕೆ ತೀವ್ರ ವಿರೋಧ ವ್ಯಕ್ತವಾಗಿದೆ. ಗಾರ್ಡನ್ ನಿರ್ಮಾಣದಿಂದ ವ್ಯಾಪಾರಸ್ಥರು, ನಾಗರಿಕರಿಗೆ ತೊಂದರೆಯಾಗಿದೆ. ಪೊಲೀಸ್ ಕಾವಲಿನಲ್ಲಿ ಕಾಮಗಾರಿಗೆ ಜನ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಗದಗ ನಗರದ ಜವಳಗಲ್ಲಿಯಲ್ಲಿ 1 ಕೋಟಿ ವೆಚ್ಚದಲ್ಲಿ ಚರಂಡಿ ಮೇಲೆ ಗಾರ್ಡನ್ ನಿರ್ಮಾಣ ಕಾಮಗಾರಿ ನಡೀತಾ ಇದೆ. ವ್ಯಾಪಾರಸ್ಥರು, ಸ್ಥಳೀಯರಿಗೆ ಇದರಿಂದ ತೊಂದರೆ ಆಗುತ್ತೆ. ಕಾಮಗಾರಿ ನಿಲ್ಲಿಸುವಂತೆ ಮನವಿ ಸಲ್ಲಿಸಿದ್ರು ಕೂಡ ಕ್ಯಾರೆ ಎನ್ನದೆ ಕಾಮಗಾರಿ ಮಾಡಲಾಗ್ತಾ ಇದೆ.
ವಿಶ್ವವಿಖ್ಯಾತ ವೈರಮುಡಿ ಉತ್ಸವಕ್ಕೆ ಕ್ಷಣಗಣನೆ ಆರಂಭವಾಗಿದೆ. ಇಂದು ರಾತ್ರಿ 8 ಗಂಟೆಗೆ ಮೇಲುಕೋಟೆಯಲ್ಲಿ ಗರುಡಾರೂಢನಾದ ಚಲುವನಾರಾಯಣ ಸ್ವಾಮಿ ಭೂದೇವಿ ಶ್ರೀದೇವಿಯೊಂದಿಗೆ ಭಕ್ತರಿಗೆ ದರ್ಶನ ನೀಡಲಿದ್ದಾನೆ. ಬೆಳಗಿನ ಜಾವ ಸುಮಾರು 4 ಗಂಟೆವರೆಗೂ ಕೂಡ ಐತಿಹಾಸಿಕ ವೈರಮುಡಿ ಉತ್ಸವ ಜರುಗಲಿದ್ದು, ದೇಶದ ನಾನಾ ಭಾಗಗಳಿಂದ ಬಂದಂಥ ಭಕ್ತರು ಭಗವಂತನನ್ನ ಕಣ್ತುಂಬಿಕೊಳ್ಳಲಿದ್ದಾರೆ. ಇನ್ನು ಮಂಡ್ಯ ಜಿಲ್ಲಾ ಖಜಾನೆಯಿಂದ ವೈರಮುಡಿ ಹಾಗೂ ರಾಜಮುಡಿ ಇರುವಂಥ ತಿರುವಾಭರಣ ಪೆಟ್ಟಿಗೆ ತರಲಾಗುತ್ತೆ. ಲಕ್ಷ್ಮೀ ಜನಾರ್ದನ ದೇವಾಲಯದಲ್ಲಿ ಪ್ರಥಮ ಪೂಜೆ ನೆರವೇರಲಿದೆ. ಸಂಜೆ ವೇಳೆಗೆ ಆಭರಣ ಪಟ್ಟಿಗೆ ಮೇಲುಕೋಟೆ ತಲುಪಲಿದ್ದು, ಅಲ್ಲಿ ವೀರಾಂಜನೇಯ ದೇವಸ್ಥಾನದಿಂದ ಚಿನ್ನದ ಪಲ್ಲಕ್ಕಿಯಲ್ಲಿ ಆಭರಣಗಳು ಚಲುವನಾರಾಯಣ ಸ್ವಾಮಿ ದೇವಾಲಯವನ್ನು ತಲುಪುತ್ತೆ.
ಬೀದರ್ನ ಭಾಲ್ಕಿ ತಾಲೂಕಿನ ಚಳಕಾಪುರ ಗ್ರಾಮದಲ್ಲಿ ಸಿದ್ಧಾರೂಢರ ಜಾತ್ರೆಯ ಅಂಗವಾಗಿ ಅದ್ದೂರಿ ರಥೋತ್ಸವ ಜರುಗಿತು. ಸಿದ್ಧಾರೂಢರ ಅಂಗಾರ ಊರೆಲ್ಲ ಬಂಗಾರ, ಸಿದ್ಧಾರೂಢರ ಜೋಳಿಗೆ ಊರೆಲ್ಲ ಹೋಳಿಗೆ ಎಂಬ ಜಯಘೋಷಗಳು ಮೊಳಗಿದ್ವು. ಸಿದ್ಧಾರೂಢ ಮಠದ ಪೀಠಾಧಿಪತಿ ಶಿವಕುಮಾರ್ ಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಸಾವಿರಾರು ಭಕ್ತರ ಸಮ್ಮುಖದಲ್ಲಿ ಸಂಭ್ರಮದ ರಥೋತ್ಸವ ಜರುಗಿತು. ವಾದ್ಯ, ಮೇಳ, ಡೊಳ್ಳು, ಕುಣಿತ, ವೀರಗಾಸೆ ನೃತ್ಯ, ಕೋಲಾಟ ಸೇರಿದಂತೆ ವಿವಿಧ ಕಲಾ ತಂಡಗಳು ಜಾತ್ರೆಗೆ ಮೆರುಗು ಕೊಟ್ಟವು.
ಭಟ್ಕಳ ಚನ್ನಪಟ್ಟಣ ಹನುಮಂತ ದೇವರ ಅದ್ದೂರಿ ಜಾತ್ರಾ ಮಹೋತ್ಸವ ನಡೆಯಿತು. ಲಕ್ಷಾಂತರ ಸಂಖ್ಯೆಯಲ್ಲಿ ನೆರೆದಿದ್ದಂಥ ಭಕ್ತರು ರಥವನ್ನ ಎಳೆದು ಕೃತಾರ್ಥರಾದರು. ರಥೋತ್ಸವ ಹಿನ್ನೆಲೆಯಲ್ಲಿ ಯಾವುದೇ ರೀತಿಯ ಅಹಿತಕರ ಘಟನೆ ನಡೆಯದಂತೆ ಪೊಲೀಸರು ಬಿಗಿ ಬಂದೋಬಸ್ತನ್ನ ಏರ್ಪಡಿಸಿದರು. ರಥೋತ್ಸವದ ಹಿನ್ನೆಲೆಯಲ್ಲಿ ಭಕ್ತರ ಹರ್ಷೋದ್ಗಾರ ಮುಗಿಲು ಮುಟ್ಟಿತ್ತು.
ಬಸವಣ್ಣನ ಐಕ್ಯಸ್ಥಳ ಕೂಡಲ ಸಂಗಮದಲ್ಲಿ ಬಸವಾದಿ ಶರಣರ ವೈಭವ ಕಾರ್ಯಕ್ರಮ ಆಯೋಜನೆ ಮಾಡಲಾಗ್ತಾ ಇದೆ. ಏಪ್ರಿಲ್ 29 ಹಾಗೂ 30ರಂದು ಕಾರ್ಯಕ್ರಮ ನಡೆಯಲಿದೆ ಅಂತ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವ ಶಿವರಾಜ್ ತಂಗಡಗಿ ಹೇಳಿದ್ದಾರೆ. ಬಾಗಲಕೋಟೆಯಲ್ಲಿ ಮಾತನಾಡಿದ ಅವರು, ಬಸವಣ್ಣನವರನ್ನ ಕರ್ನಾಟಕದ ಸಾಂಸ್ಕೃತಿಕ ರಾಯಭಾರಿಯನ್ನಾಗಿ ಸರ್ಕಾರ ಘೋಷಿಸಿದೆ. ಬಸವಣ್ಣನವರ ಬದುಕು, ಸಂದೇಶ ಹಾಗೂ ಚಿಂತನೆಯನ್ನ ವ್ಯಾಪಕವಾಗಿ ಸಾರುವ ನಿಟ್ಟಿನಲ್ಲಿ 12ನೇ ಶತಮಾನದ ಅನುಭವ ಮಂಟಪವನ್ನ ಮರುಸೃಷ್ಟಿಸುವ ಕಾರ್ಯ ಮಾಡಲಾಗ್ತಾ ಇದೆ ಅಂತ ಹೇಳಿದರು.
ದೊಡ್ಡಬಳ್ಳಾಪುರ ನಗರದಲ್ಲಿ 3 ದಿನಗಳ ಕಾಲ ಶ್ರೀರಾಮೋತ್ಸವ ಹಾಗೂ ಬೃಹತ್ ಶೋಭಾಯಾತ್ರೆ ಆಯೋಜನೆ ಮಾಡಲಾಗಿದೆ. ಏಪ್ರಿಲ್ 11ರಂದು ರಾಮೋತ್ಸವಕ್ಕೆ ಚಾಲನೆಯನ್ನು ನೀಡಲಾಗುತ್ತದೆ. ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ದಳದಿಂದ ಶೋಭಾಯಾತ್ರೆ ನಡೆಸಲಾಗ್ತಾ ಇದೆ. ಕಾರ್ಯಕ್ರಮದಲ್ಲಿ ಹಿಂದೂ ಮುಖಂಡರು, ಕಾರ್ಯಕರ್ತರು ಭಾಗಿಯಾಗಲಿದ್ದಾರೆ. ಶೋಭಾಯಾತ್ರೆ ಬಳಿಕ ಲೇಸರ್ ಶೋ, ಬೃಹತ್ ರಾವಣ ದಹನ, ಆಕರ್ಷಕ ಸಿಡಿಮದ್ದುಗಳ ಪ್ರದರ್ಶನ ಆಯೋಜನೆ ಮಾಡಲಾಗಿದೆ.
ಚಿಕ್ಕಬಳ್ಳಾಪುರ ತಾಲೂಕಿನ ರಂಗಸ್ಥಳ ದೇವಸ್ಥಾನದಲ್ಲಿ ಭಕ್ತರ ಮೇಲೆ ಹೆಜ್ಜೇನು ಅಟ್ಯಾಕ್ ಮಾಡಿದೆ. ನಿನ್ನೆ ಶ್ರೀರಾಮನವಮಿ ನಿಮಿತ್ತ ಹಲವೆಡೆಯಿಂದ ದೇಗುಲಕ್ಕೆ ಭಕ್ತರು ಆಗಮಿಸಿದರು. ಈ ವೇಳೆ 20ಕ್ಕೂ ಹೆಚ್ಚು ಜನರ ಮೇಲೆ ಹೆಜ್ಜೇನು ನೊಣಗಳು ದಾಳಿ ಮಾಡಿವೆ. ಇನ್ನು ಕೆಲವರು ದಾಳಿಯಿಂದ ಬಚಾವಾಗಿದ್ದು ಗಾಯಾಳುಗಳು ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದುಕೊಳ್ತಿದ್ದಾರೆ. ಸಚಿವ ಎಂಬಿ ಪಾಟೀಲ್ ಅವರು ಒಳನಾಡು ಮೀನುಗಾರಿಕೆ ಅಭಿವೃದ್ಧಿಗಾಗಿ ನೆರವು ಕೊಟ್ಟಿದ್ದಾರೆ. ಬಬಲೇಶ್ವರ ಕ್ಷೇತ್ರದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಫಲಾನುಭವಿ ಮೀನುಗಾರರಿಗೆ ಉಚಿತವಾಗಿ ಮೀನು ಸಲಕರಣೆ ಕಿಟ್ ಅನ್ನು ವಿತರಿಸಿದರು. ವಿಜಯಪುರ ನಗರದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಸಚಿವರು 23 ಜನ ಮೀನುಗಾರರಿಗೆ ಕಿಟ್ ಅನ್ನು ಮತ್ತು ಇಬ್ಬರಿಗೆ ದ್ವಿಚಕ್ರ ವಾಹನ ಖರೀದಿಗೆ ತಲಾ 30,000 ರೂಪಾಯಿ ಸಹಾಯಧನದ ಚೆಕ್ ವಿತರಿಸಿದರು. ಈ ಸಂದರ್ಭದಲ್ಲಿ ಮೀನುಗಾರಿಕೆ ಇಲಾಖೆ ಅಧಿಕಾರಿಗಳು, ಮೀನುಗಾರರ ಸಹಕಾರ ಸಂಘದ ಪ್ರಮುಖರು ಉಪಸ್ಥಿತರಿದ್ದರು.
ಹಾವೇರಿ ಹಾಲು ಉತ್ಪಾದಕರ ಸಂಘ ರೈತರಿಗೆ ನೀಡುವ ಹಾಲಿನ ದರದಲ್ಲಿ ಇಳಿಕೆ ಮಾಡುವ ನಿರ್ಧಾರವನ್ನ ಮಾಡಿತ್ತು. ಕೆಎಂಎಫ್ ದರ ಏರಿಕೆ ಮಾಡಿದರೂ ಕೂಡ ಹಾವೆಮುಲ್ ಮಾತ್ರ ದರ ಇಳಿಕೆಯ ನಿರ್ಧಾರ ಮಾಡಿತ್ತು. ಈ ನಿರ್ಧಾರದ ಬಗ್ಗೆ ಭಾರಿ ವಿರೋಧ ವ್ಯಕ್ತವಾಗಿತ್ತು. ಬೆನ್ನಲ್ಲೇ ಹಾಲಿನ ದರ ಪರಿಷ್ಕರಣೆ ನಿರ್ಧಾರವನ್ನು ಹಾವೆಮುಲ್ ಕೈಬಿಟ್ಟಿದೆ.
ಎಲ್ಲ ರೈತ ಬಾಂಧವರದೇ ಇದು. ಹಾಗಾಗಿ ಎಲ್ಲರೂ ನಾನು ರೈತ ಬಾಂಧವರಲ್ಲಿ ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ಎಲ್ಲ ರೈತ ಬಾಂಧವರು ಮತ್ತು ಹಾಲು ಉತ್ಪಾದಕ ಸಹಕಾರಿ ಸಂಘಗಳು, ಅದರ ಪದಾಧಿಕಾರಿಗಳು ಎಲ್ಲರೂ ಕೂಡಿ ಈ ಒಕ್ಕೂಟದ ಒಂದು ಏಳಿಗೆಗೆ ತಾವೆಲ್ಲ ಸಹಕಾರ ನೀಡಬೇಕಂತ ನಿಮ್ಮ ಮೂಲಕ ನಾನು ಮನವಿ ಮಾಡಿಕೊಳ್ತೇನೆ. ನಾಳೆ ಏನು ಅವರು ಧರಣಿ ಮಾಡೋದು, ನಾವು ಸ್ಟ್ರೈಕ್ ಮಾಡ್ತೇವೆ ಅಂತ ಗಡುವು ಕೊಟ್ಟಿದ್ರು. ಎಲ್ಲರಿಗೂ ರೈತ ಸಂಘಟನೆಗೂ ನಾನು ಮನವಿ ಮಾಡಿಕೊಳ್ತಾ ಇದ್ದೀನಿ. ಎಲ್ಲ ಮುಖಂಡರಿಗೂ ಸಹಿತ ನಾನು ಮನವಿ ಮಾಡಿಕೊಳ್ತಾ ಇದ್ದೀನಿ.
ಕೊಪ್ಪಳದಲ್ಲಿ ಪುರಾತನ ಬಾವಿಗಳು ಇವೆ. ಸಿಹಿ ನೀರಿನ ಬಾವಿಗಳು ಈಗ ಹಾಳು ಬಾವಿಗಳಾಗಿದ್ದಾವೆ. ಈ ಬಾವಿಗಳನ್ನು ಶುದ್ಧೀಕರಿಸಿದರೆ ಸಾರ್ವಜನಿಕರಿಗೆ ಕುಡಿಯುವ ನೀರು ಒದಗಿಸಬಹುದು. ಒಂದು ಕಾಲದಲ್ಲಿ ಇದೇ ಬಾವಿಗಳು ಕೊಪ್ಪಳ ನಗರದ ಜನತೆಗೆ ನೀರಿನ ಆಸರೆ ಆಗಿದ್ವು. ನಿರ್ವಹಣೆ ಮಾಡದಿರುವಂಥ ಕಾರಣಕ್ಕೆ ಬಾವಿಗಳಲ್ಲಿ ಕಸ ಕಡ್ಡಿ ತುಂಬಿದೆ. ಹಲವಾರು ಬಾವಿಗಳನ್ನು ಮುಚ್ಚಲಾಗಿದೆ. ಬೇಸಿಗೆಯಲ್ಲಿ ಕೊಪ್ಪಳದಲ್ಲಿ ಈಗ 5 ದಿನಕ್ಕೊಮ್ಮೆ ನೀರು ಸರಬರಾಜು ಮಾಡಲಾಗ್ತಾ ಇದೆ. ನಗರಸಭೆಯವರು ಪರ್ಯಾಯವಾಗಿ ಈ ಬಾವಿಗಳು ನೀರು ಬಳಸಲಿಕ್ಕೆ ಯೋಜನೆ ರೂಪಿಸಬೇಕು ಅಂತ ಜನ ಆಗ್ರಹ ಮಾಡಿದ್ದಾರೆ.
ಬೆಳಗಾವಿ ಜಿಲ್ಲೆಯಲ್ಲಿ ನೂತನವಾಗಿ ಎಲೆಕ್ಟ್ರಾನಿಕ್ ಮೀಡಿಯಾ ಜರ್ನಲಿಸ್ಟ್ ಅಸೋಸಿಯೇಷನ್ ಸಂಘಟನೆ ಅಸ್ತಿತ್ವಕ್ಕೆ ಬಂದಿದೆ. ಸಚಿವ ಸತೀಶ್ ಜಾರಕಿಹೊಳಿ, ಸಂಸದ ಜಗದೀಶ್ ಶೆಟ್ಟರ್, ಶಾಸಕರು ಪಾಲ್ಗೊಂಡಿದ್ದರು. ಸಂಘದ ಐಡಿ ಕಾರ್ಡ್ ಹಾಗೂ ಲೋಗೋನ ಲಾಂಚ್ ಮಾಡಲಾಯಿತು. ಇನ್ನು ಈ ವೇಳೆಯಲ್ಲಿ ಡಿಸಿ ಮೊಹಮ್ಮದ್ ರೋಷನ್ ಶಹರಿ ಹೇಳಿ ಎಲ್ಲರ ಗಮನವನ್ನು ಸೆಳೆದರು.
ವಿಚಾರ ಏನು ಅಂತಂದ್ರೆ, ಬೆಳಗಾವಿ ಜಿಲ್ಲೆಯಲ್ಲಿ ಈಗಾಗಲೇ ಬಹಳಷ್ಟು ಪತ್ರಕರ್ತರು.
ಚಾಮರಾಜನಗರದಲ್ಲಿ ಬಂಡೀಪುರ ಉಳಿಸಿ ಅಭಿಯಾನ ಆರಂಭವಾಗಿದೆ. ಗುಂಡ್ಲುಪೇಟೆ ತಾಲೂಕು ಕಗ್ಗಳದ ಹುಂಡಿಯಿಂದ ನಮ್ಮ ನಡಿಗೆ ಬಂಡೀಪುರದ ಕಡೆಗೆ ಎಂಬ ಹೆಸರಿನಲ್ಲಿ ಬೃಹತ್ ಪಾದಯಾತ್ರೆಗೆ ಚಾಲನೆ ಸಿಕ್ಕಿದೆ. ರಾಷ್ಟ್ರೀಯ ಹೆದ್ದಾರಿ 766ರ ಮೂಲಕ ಪಾದಯಾತ್ರೆ ಸಾಗಿದ್ದು, ಮದ್ದೂರು ಚೆಕ್ ಪೋಸ್ಟ್ವರೆಗೂ ಪಾದಯಾತ್ರೆ ನಡೆದಿದೆ. ಪಾದಯಾತ್ರೆಯಲ್ಲಿ ಪರಿಸರವಾದಿಗಳು, ವನ್ಯಜೀವಿ ಪ್ರೇಮಿಗಳು ಹಾಗೆ ರೈತರು, IT BT ನೌಕರರು ಸೇರಿದಂತೆ ನೂರಾರು ಮಂದಿ ಭಾಗಿಯಾಗಿದ್ದಾರೆ. ಪಾದಯಾತ್ರೆ ಮೂಲಕ ಬಂಡೀಪುರ ರಾತ್ರಿ ವಾಹನ ಸಂಚಾರ ನಿಷೇಧ ತೆರವು ಮಾಡದಂತೆ ಆಗ್ರಹಿಸಿದ್ದಾರೆ.
ಕಂಪ್ಲೀಟಾಗಿ ಇವತ್ತು ಪರಿಸರವಾದಿಗಳು ಹೋರಾಟ ಮಾಡ್ತಿರೋದು ಏನು ನಮ್ಮ ಬಂಡೀಪುರ ಉಳಿಸಿ ಅನ್ನೋದು ಸ್ವಾಗತಾರ್ಹ. ಆದರೆ ಅದರಲ್ಲಿ ಏನು ನಿಜಾಂಶ ಇದೆ ಅನ್ನೋದು ತಿಳ್ಕೊಬೇಕು. ಇವತ್ತೇನು ಕೇರಳದವರು ನೈಟ್ ಬ್ಯಾನ್ನ ಕಂಪ್ಲೀಟ್ ಬ್ಯಾನ್ ಮಾಡಿ ಲಿಫ್ಟ್ ಮಾಡಿ ನೀವು ವೆಹಿಕಲ್ಸ್ನ ಈಗೇನು ಓಡಾಡ್ತಿದ್ದಾವೆ ಬೆಳಗ್ಗೆ ಹೊತ್ತು ಆ ಥರ ಓಡಾಡಿ ಅಂತ ಅವ್ರೇನು ಕೇಳ್ತೀರಿ ಓಡಾಡಿಸಿ ಅಂತ.
ಚಿನ್ನಾಭರಣ ದರೋಡೆ ಕೇಸ್ನಲ್ಲಿ ಕಾಂಗ್ರೆಸ್ ಲೀಡರ್ ಅರೆಸ್ಟ್ ಆಗಿರುವ ಘಟನೆ ಕೋಲಾರದ ಕೆಜಿಎಫ್ನಲ್ಲಿ ನಡೆದಿದೆ. ಆಂಧ್ರದ ವಿಕೋಟಾ ಬಳಿಯಲ್ಲಿ ಕಳೆದ ಗುರುವಾರ 3.5 ಕೆಜಿ ಚಿನ್ನಾಭರಣ ದರೋಡೆ ಆಗಿತ್ತು. ಸದ್ಯ ಇದೇ ಪ್ರಕರಣ ಸಂಬಂಧ ಕೆಜಿಎಫ್ ನಗರಸಭೆ ಸದಸ್ಯ ಜೈಪಾಲ್ರನ್ನ ಬಂಧನ ಮಾಡಲಾಗಿದೆ. ಕಳೆದ ವಾರ ಚೆನ್ನೈನಿಂದ ಕೆಜಿಎಫ್ಗೆ ಚಿನ್ನ ತರ್ತಾ ಇದ್ದಂಥ ವೇಳೆ ನಾಲ್ವರು ಮುಸುಕುಧಾರಿಗಳು ಅಡ್ಡಗಟ್ಟಿ ದರೋಡೆ ಮಾಡಿದ್ರು. ಸದ್ಯ ಆ ಹುಡುಗರನ್ನ ಜಯಪಾಲ್ ಕಳಿಸಿ ದರೋಡೆ ಮಾಡಿಸಿದ್ರು ಅಂತ ಆರೋಪಿಸಿ ಚಿನ್ನದಂಗಡಿ ಮಾಲೀಕ ವೆಂಕಟಗಿರಿ ಕೋಟಾ ಪೊಲೀಸರಿಗೆ ದೂರನ್ನ ಕೊಟ್ಟರು. ದೂರಿನ ಆಧಾರದ ಮೇಲೆ ಜಯಪಾಲ್ ಅವರನ್ನ ಪೊಲೀಸರು ಅರೆಸ್ಟ್ ಮಾಡಿದ್ದಾರೆ.